ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತು ಧನುರ್ಮಾಸದ ಪೂಜೆಗೆ ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಖಾರ ಪೊಂಗಲ್ ಮಾಡ್ಕೋತಾ ಇದ್ದೀನಿ. ಅನಿತ್ ನಾನು ತಿಂಡಿ ಕೂಡ ಖಾರ ಪೊಂಗಲ್ಲೇ ತಿಂತೀನಿ ಅಂತ ಹೇಳೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಒಂದು ಮುಕ್ಕಾಲು ಲೋಟದಷ್ಟು ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋತೀನಿ. ಖಾರ ಪೊಂಗಲ್ಲು ಸಿಹಿ ಪೊಂಗಲ್ಲು ಒಂದು 2-3 ರೀತಿಯಲ್ಲಿ ಮಾಡ್ಬೋದು ನಾವು. ಸೊ ಇವತ್ತು ಈಸಿಯಾಗಿ ಒಂದೇ ಸತಿ ಕುಕ್ಕರಲ್ಲಿ ಬೇಯಿಸ್ಕೊಂಡು ಮಾಡೋ ಥರ ತೋರಿಸ್ತೀನಿ. ಇನ್ನೂ ಒಂದು 2-3 ಥರ ಇದೆ, ಅದು ಬೇರೆ ದಿನಗಳಲ್ಲಿ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ನಾನು ಹೆಸರು ಬೇಳೆ ಏನಿರುತ್ತೆ ಅದನ್ನು ತೊಗೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ರೋಸ್ಟ್ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಳ್ಳಿ. ಅದಾದಮೇಲೆ ಯಾವ ಲೋಟದಲ್ಲಿ ನೀವು ಬೇಳೆಯನ್ನು ತೊಗೊಂಡಿದ್ರೋ ಅದೇ ಲೋಟದಲ್ಲಿ ಸೇಮ್ ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರೋ ಅಷ್ಟೇ ಕ್ವಾಂಟಿಟಿ ಅಕ್ಕಿಯನ್ನು ಇಟ್ಕೊಳ್ಳಿ. ಅಕ್ಕಿನ ಕೂಡ ಒಂದು ಸ್ವಲ್ಪ ಒಂದು 30ರಿಂದ 40 ಸೆಕೆಂಡ್ವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಒಂಥರ ಸ್ವಲ್ಪ ಬೆಚ್ಚಗಾದಂಗೆ ಆಗಬೇಕು ಅಕ್ಕಿ, ಅಲ್ಲಿವರೆಗೂ ಹುರ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಟೇಸ್ಟು ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ನಾವು ಡೈರೆಕ್ಟಾಗಿ ಅಕ್ಕಿ ಬೇಳೆ ಎಲ್ಲ ತೊಳೆದ್ಬಿಟ್ಟು ಹಾಕಿದಾಗ ಬೇರೆ ಟೇಸ್ಟ್ ಬರುತ್ತೆ, ಈ ಥರ ಹುರಿದ್ಬಿಟ್ಟು ಹಾಕಿದಾಗಲೇ ಬೇರೆ ಟೇಸ್ಟ್ ಬರುತ್ತೆ. ಒಂದು ಸತಿ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಅದಾದಮೇಲೆ ಅದನ್ನು ಕೂಡ ಎತ್ತಿ ಒಂದು ತಟ್ಟೆಗೆ ಹಾಕಿ ಇಟ್ಕೋತೀನಿ. ಇವಾಗ ಅದೇ ಕುಕ್ಕರ್ಗೆ ಒಂದು 3 ಸ್ಪೂನಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಒಂದು 2 ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು 2 ಸ್ಪೂನಷ್ಟು ತುಪ್ಪನ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆಯನ್ನೇ ಉಪಯೋಗಿಸ್ತಾ ಇದ್ದೀನಿ. ಲಾಸ್ಟಿಗೆ ಎಲ್ಲ ಆದಮೇಲೆ ನಾನು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಸೊ ಈಗ ಅದಾದಮೇಲೆ 1 ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 3/4 ಸ್ಪೂನಷ್ಟು ಮೆಣಸನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಮೆಣಸು ಜೀರಿಗೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಪೊಂಗಲ್ಗೆ. ಅದಾದಮೇಲೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪನ್ನು ಕೂಡ ನೀವು ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಫ್ಲೇವರ್ಫುಲ್ಲಾಗಿ ಅನಿಸುತ್ತೆ ಪೊಂಗಲ್ಲು. ಇದಕ್ಕೇನಪ್ಪ ಅಂದರೆ ಇನ್ನೂ ಟೇಸ್ಟ್ ಸ್ವಲ್ಪ ಎನ್ಹ್ಯಾನ್ಸ್ ಆಗಲಿ ಅಂದ್ಬಿಟ್ಟು ನಾನೇನು ಮಾಡ್ತಿದ್ದೀನಿ, 1 ಸ್ಪೂನಷ್ಟು ಶುಂಠಿ ಇರುತ್ತಲ್ಲ, ಶುಂಠಿಯನ್ನು ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಹಚ್ಚಿ ಕೂಡ ಹಾಕ್ಬೋದು, ಆದರೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿ ಅನಿಸಲ್ಲ ಅಂದ್ಬಿಟ್ಟು ತುರಿದು ಹಾಕೋತಾ ಇದ್ದೀನಿ. ಹಾಗೆ ಒಂದು 3ರಿಂದ 4 ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಮೆಣಸಿನ್ಕಾಯಿ ಖಾರ ಇಲ್ಲ, ಅದಕ್ಕೆ ಒಂದು 5 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಖಾರಕ್ಕೆ ತಕ್ಕಂಗೆ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಶುಂಠಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ. ಕೈ ಆಡಿಸ್ತಾನೆ ಇರಿ, ಯಾಕಂದರೆ ಯಾವುದಾದ್ರೂ ಒಂದು ಸೀದೋದ್ರೂ ಚೆನ್ನಾಗಿ ಅನಿಸಿಲ್ಲ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿಣದ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅರಿಶಿಣದ ಪುಡಿನ ಈ ಥರ ಎಣ್ಣೆಯಲ್ಲೇ ಹಾಕ್ತೀವಲ್ಲ, ಆವಾಗ ಅದ್ರ ಕಲರು ತುಂಬ ಚೆನ್ನಾಗಿ ಹಂಗೆ ಉಳ್ಕೊಳ್ಳುತ್ತೆ. ಆಮೇಲೆ ಹಚ್ಚಿಟ್ಕೊಂಡಿರೋ ಅಂಥ ಕಾಯಿಯನ್ನು ನಾನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ತುರಿದು ಕೂಡ ಹಾಕ್ಕೋಬೋದು.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀನಿ. ಅದು ಲಾಸ್ಟಿಗೆ ಎಲ್ಲ ಆದಮೇಲೆ, ಅಂದರೆ ಕುಕ್ಕರ್ ಮುಚ್ಚಳ ತೆಗಿತೀವಲ್ಲ ಆವಾಗ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇದಿಷ್ಟು ಆದಮೇಲೆ ನಾವು ಅಕ್ಕಿ ಬೇಳೆಯನ್ನು ಹುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು 2-3 ನಿಮಿಷ ಆ ಎಣ್ಣೆಯಲ್ಲೇ ಹುರ್ಕೋಬೇಕು. ಆವಾಗ ಆ ಫ್ಲೇವರೆಲ್ಲ ಏನಿರುತ್ತೆ ಡೈರೆಕ್ಟಾಗಿ ಅಕ್ಕಿ ಬೇಳೆಗೆ ಹಿಡಿಯುತ್ತೆ. ಏನಿಲ್ಲ, ಸುಮಾರು 1ರಿಂದ 1.5 ನಿಮಿಷದವರೆಗೂ ಈ ಥರ ಎಣ್ಣೆಯಲ್ಲಿ ಹಿಂಗೆ ಹುರ್ಕೊಳ್ಳಿ ಅಷ್ಟೇ. ಬೇಕೆಂದರೆ ನೀವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕೂಡ ಹುರ್ಕೋಬೋದು, ತಳ ಹಿಡಿಯುತ್ತೆ ಅನ್ನೋದಾದರೆ. ಇಟ್ಕೊಂಡಾದಮೇಲೆ ನಾವು ನೀರನ್ನು ಹಾಕ್ಕೋಬೇಕಾಗತ್ತೆ. ನೀವು ಒಂದು ಲೋಟ ಏನಾದರೂ ಅಕ್ಕಿ ಬೇಳೆ ತೊಗೊಂಡಿದ್ರೆ ಏನಿಲ್ಲ ಅಂದರೆ 3-3.5 ಲೋಟ ನೀರನ್ನು ಹಾಕ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ಅಂದರೆ ಒಂದು ಲೋಟದಷ್ಟು ನೀರನ್ನು ನೀವು ಎಕ್ಸ್ಟ್ರಾ ಹಾಕ್ಕೊಂಡಿರ್ತೀರ. ನಿಮಗೆ ಹಂಗೆ ಗಟ್ಟಿ ಅಂತ ಅನ್ನಿಸ್ತು ಅಂದರೂ ಕೂಡ ನೀವು ಆಮೇಲೆ ಕುಕ್ಕರ್ ಮುಚ್ಚಳ ತೆಗೆದಾದ್ಮೇಲೆ ಗಟ್ಟಿ ಅನ್ನಿಸ್ತಾ ಇದೆ ಅಂದರೂ ಕೂಡ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಅದೆಲ್ಲ ಏನು ತೊಂದರೆ ಇಲ್ಲ. ಆದರೆ ಆ ತಾಪತ್ರಯ ಬೇಡ ಅಂದರೆ ಮುಂಚೆನೇ ಒಂದು ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಬೇಯಿಸ್ಕೊಂಬಿಡಿ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಕುಕ್ಕರನ್ನು ಇವಾಗ ಮುಚ್ಕೊತಾ ಇದ್ದೀನಿ. ನಿಮಗೆ ಅನ್ನ ಬೇಳೆ ಎಲ್ಲ ಹಾಗೆ ಬಾಯಿಗೆ ಸಿಗಬೇಕು ಅಂದರೆ ಒಂದು 2 ವಿಷಲ್ ಕೂಗಿಸ್ಕೊಳ್ಳಿ, ಸಾಕಾಗುತ್ತೆ. ನನಗೆ ಸ್ವಲ್ಪ ಸ್ಮ್ಯಾಶ್ ಆಗಿರೋ ಥರ ಬೇಕು, ಅದಕ್ಕೆ ನಾನು ಒಂದು 3 ವಿಷಲ್ನ ಕೂಗಿಸ್ಕೋತೀನಿ ಇದರಲ್ಲಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಬೇಗ ದೇವರಿಗೆ ನೈವೇದ್ಯಕ್ಕೆ ಇಡಬೇಕು ಅನ್ನೋ ಕಾರಣದಿಂದ ನಾನು ಪ್ರೆಷರ್ನ ಬಿಟ್ಬಿಟ್ಟು ಕುಕ್ಕರ್ನ ತೆಗಿತಾ ಇದ್ದೀನಿ. ನೋಡಿ ಈ ಥರ ಬಂದಿದೆ, ಅನ್ನ ಬೇಳೆ ಎಲ್ಲ ಹಾಗೇ ಇದೆ. ನನಗೆ ಸ್ವಲ್ಪ ನೀರಿನ ಕನ್ಸಿಸ್ಟೆನ್ಸಿಯಲ್ಲಿ ಪೊಂಗಲ್ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇವಾಗ ಒಂದು ಲೋಟದಷ್ಟು ನೀರನ್ನು ಎಕ್ಸ್ಟ್ರಾ ಹಾಕ್ಕೊಂಡು ಅದನ್ನು ಒಂದು ಸತಿ ಕುದಿಸ್ಕೊಂಡ್ಬಿಡ್ತೀನಿ. ನೀವು ಈ ಥರ ಮಾಡಿದ್ರೆ ಸಾಕು, ಅದೇ ಸ್ಮ್ಯಾಶ್ ಆಗೋಗುತ್ತೆ, ಅಷ್ಟು ಚೆನ್ನಾಗಿ ಬೆಂದಿರುತ್ತೆ. ನಿಮಗೆ ದೇವಸ್ಥಾನದ ರೀತಿಯಲ್ಲಿ ಪೊಂಗಲ್ ಬೇಕು ಅಂದರೆ ನೀವು ಪೊಂಗಲ್ ಏನು ಮಾಡಿರ್ತೀರ ಅದನ್ನು ನೈವೇದ್ಯಕ್ಕಿಟ್ಟು ಆ ಭಕ್ತಿಯನ್ನು ಅರ್ಪಿಸಿದ್ರೆ ಮಾತ್ರನೇ ನಿಮಗೆ ಆ ರೀತಿ ಒಂದು ಟೇಸ್ಟ್ ಬರೋದು. ನಾವು ಸುಮ್ಮನೆ ದೇವ್ರ ರೀತಿ ಪೊಂಗಲ್ಲು ಹಂಗೆ ಹಿಂಗೆ ಅಂತ ಟೇಸ್ಟಲ್ಲಿ ಅದು ಚಾನ್ಸೇ ಇಲ್ಲ. ಯಾಕಂದರೆ ದೇವಸ್ಥಾನಕ್ಕೆ ಹೋದಾಗ ನಮ್ಗೆ ಯಾಕೆ ಆ ಟೇಸ್ಟ್ ಸಿಗುತ್ತೆ ಅಂದರೆ ಅದರಲ್ಲಿ ಆ ದೇವರ ಭಕ್ತಿ ಇರುತ್ತಲ್ವ, ಮತ್ತು ಒಂದು ಏನೋ ಆ ಡಿವೈನ್ ವೈಬ್ಸು ಆ ಒಂದು ನೈವೇದ್ಯದಲ್ಲಿ ಕೂಡ ಸೇರಿಕೊಂಡಿರುತ್ತೆ, ಅದಕ್ಕೆ ನಮಗೆ ಆ ಟೇಸ್ಟ್ ಸಿಗೋದು. ಬೇಕಿದ್ರೆ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ದೇವ್ರಿಗೆ ಒಂದು ಸ್ವಲ್ಪ ನೈವೇದ್ಯ ಇಟ್ಟು ಆಮೇಲೆ ನೀವು ತಿಂದು ನೋಡಿ, ನಿಮಗೂ ಕೂಡ ಅದು ಸ್ಪೆಷಲ್ ಅನಿಸುತ್ತೆ ಊಟಗಳು ತಿಂಡಿಗಳು.
ಸೊ ಇವಾಗ ಪೊಂಗಲ್ ರೆಡಿ ಆಗಿದೆ. ನಾನು ಮೊದಲನೇದಾಗಿ ಫಸ್ಟು ದೇವರಿಗೆ ನೈವೇದ್ಯಕ್ಕೆ ಅಂತ ಎತ್ತಿಟ್ಕೋತಾ ಇದ್ದೀನಿ. ಉಪ್ಪು ಖಾರ ಏನೂ ನೋಡಿರಲ್ಲ ಇದಕ್ಕೆ, ಏನು ಬೇಕು ಏನು ಬೇಡ ಅಂತ. ಫಸ್ಟು ನೈವೇದ್ಯಕ್ಕೆ ಇಟ್ಕೊಂಡು ಆಮೇಲೆ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ತಿಂದಾದಮೇಲೆ ಏನು ಬೇಕೋ ಬೇಡ ಅನ್ನೋದು ನೋಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗೇ ಇರುತ್ತೆ, ಉಪ್ಪೊಂದು ನೋಡ್ಕೋಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ. ನಾನು ಇದ್ರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ದೇವರ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ತುಪ್ಪನ ಬಿಸಿ ಮಾಡಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಒಗ್ಗರಣೆ ಹಾಕ್ಕೊಂಡು ಅದನ್ನು ಕೂಡ ಪೊಂಗಲಿಗೆ ಹಾಕ್ಕೋಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಆದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಏನು ಇಟ್ಕೊಂಡಿರ್ತೀವಿ ಅದನ್ನು ಗಾರ್ನಿಷಿಂಗಿಗೆ ಹಾಕ್ಕೊಳ್ಳೋದು ಅಷ್ಟೇ. ಪೊಂಗಲ್ಲು ಅಷ್ಟೇ. ಇವಾಗ ಎಲ್ಲ ಅಂದರೆ ನೀರು ಹಾಕಿರ್ತೀನಲ್ಲ, ಅದು ಒಂದು ಸತಿ ಚೆನ್ನಾಗಿ ಕುದ್ದಿದೆ. ಅದಕ್ಕೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನು ಸ್ವಿಚ್ಚನ್ನು ಆಫ್ ಮಾಡ್ಕೊತೀನಿ. ಪೊಂಗಲ್ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ. ಈ ಥರನೂ ಕೂಡ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಅದಾದಮೇಲೆ ನಾನು ಪೂಜೆಗೆ ನೈವೇದ್ಯಕ್ಕೆ ಖಾರ ಪೊಂಗಲ್ನ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಶ್ರೇಯಾನ ಅಮ್ಮಮ್ಮ ಬೇಕು ಅಮ್ಮಮ್ಮ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ರು. ಬೇಡ ಬಿಡು ಬಂದೋಗಿದಾರಲ್ಲ ಅಂತ ಹೇಳಿದ್ರು, ಕೇಳಲಿಲ್ಲ. ಆಮೇಲೆ ಸುಮ್ಮನೆ ಜ್ವರ ಗಿರ ಬಂದುಬಿಡುತ್ತೆ ಅಂದ್ಬಿಟ್ಟು ಅಣ್ಣ ಫೋನ್ ಮಾಡಿ ಬಾ ಒಂದೆರಡು ದಿನ ಇದ್ಬಿಟ್ಟು ಹೋಗುವಂತೆ, ಸುಮ್ಮನೆ ಅವ್ನು ತುಂಬ ಹಠ ಮಾಡ್ತಿದ್ದಾನೆ ಅಂದರು. ಸರಿ ಅಂದ್ಬಿಟ್ಟು ಹೊರಟ್ವಿ. ಅವನಿಗಂತೂ ಅತ್ತೆ ಮಾವ ಅವ್ರ ಮಕ್ಕಳಂದರೆ ಸಖತ್ ಇಷ್ಟ ಆಟ ಆಡೋಕ್ಕೆ. ಅವ್ರಿಗೂ ಸ್ವಲ್ಪ ಚೇಂಜ್ ಅನಿಸುತ್ತೆ ಅಂದ್ಬಿಟ್ಟು ಆಮೇಲೆ ಕರ್ಕೊಂಬಂದೆ. ಇಬ್ಬರು ಸೇರ್ಕೊಂಡು ಚೆನ್ನಾಗಿ ಆಟ ಆಡಿದ್ದಾರೆ. ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye. Subscribe ಮಾಡ್ಕೊಂಡು ನೋಡಿ.